ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಿಟಿ ಲೈಟ್ಸ್ ಆಚೆಯಿಂದ ಬರ್ತಾನೆ ನಮಗೆ ಪೋಸ್ಟರ್ ಕಾಣಿಸುತ್ತೆ. ಪೋಸ್ಟರ್ ತುಂಬಾ ಇಷ್ಟ ಆಯ್ತು ನನಗೆ. ಅಂಡ್ ವಿನಯ್ ಲುಕ್ಕು ಅಂಡ್ ಇಬ್ರದ್ದು ಸಕ್ಕತ್ತಾಗಿದೆ ಲುಕ್ಕು. ವಿಜಯ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಮಾಡೋ ಸಿನಿಮಾ ಯಾವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ. ಅವ್ರು ಕೇಟರ್ ಮಾಡೋ ಆಡಿಯನ್ಸು ಅಂಡ್ ಒಂದು ಹೊಸ ಪ್ರಪಂಚ ತೋರಿಸ್ತಾರೆ ಸಿನಿಮಾ ಮುಖಾಂತರ. ಅಂಡ್ ಈ ಫಿಲ್ಮ್ ಅಲ್ಲಿ ಅದು ಯಾವ ಪ್ರಪಂಚ ತೋರಿಸ್ತಿದ್ದಾರೆ ಅನ್ನೋದನ್ನ ಕಾಯ್ತಾ ಇದ್ದೀನಿ ನೋಡೋಕೆ. Sir, thank you so much. And ನಿಮ್ ಇಡೀ ಟೀಮ್ ನಿಮ್ ವರ್ಕ್ ಮಾಡಿರೋ ಲಾಸ್ಟ್ ಎರಡು ಸಿನಿಮಾನು ನನಗೆ ತುಂಬಾ ಇಷ್ಟ. ಅಂಡ್ ಈ ಫಿಲ್ಮ್ ಅಲ್ಲೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ಅಂಡ್ ಕಾಯ್ತಾ ಇದೀನಿ ಸರ್ ನೋಡೋಕೆ. And entire team, Charan sir ಆಗ್ಲಿ, ಮಾಸ್ತಿ ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ ನಾವು ಕೂಡ. ಎಲ್ರಿಗೂ all the best. And Vinay, ನಿಮ್ ಸಖತ್ತಾಗಿದೆ and waiting to watch on screen. Thank you.
Vijay, Vinay ಎರಡು ವಿಯಿಂದ ಶುರು ಆಗ್ತದೆ, ವಿಕ್ಟರಿಯಿಂದ ಶುರು ಆಗ್ತದೆ. ಪೋಸ್ಟರ್ ತುಂಬ ಅಟ್ರಾಕ್ಟಿವ್ ಆಗಿದೆ. ಸಿನಿಮಾ ಚೆನ್ನಾಗಿ ಮೂಡಿಬರಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ, ಜನಕ್ಕೆ ಒಂದು ಹೊಸ ವಿಭಿನ್ನ ಸಿನಿಮಾ ಕೊಡಲಿ ಅಂತ ದೇವರು ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಫಸ್ಟ್ ಶ್ರೀಕಾಂತ್ ಅವರಿಂದ ಶುರು ಮಾಡ್ತೀವಿ, ನೀವೇ ಮಾತಾಡ್ಬೇಕು ಸರ್.
ಇಲ್ಲ, ನಮ್ಮ ನಮ್ಮೆಲ್ಲರ ನಾಯಕರು ಮಂಜು ಅವರು ಮಾತಾಡ್ತಾರೆ, ನಂತರ ನಾನು ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಸಿಟಿ ಲೈಟ್ಸ್ ಇದರ ಮುಹೂರ್ತ ಆರಂಭ. ಸಿಟಿ ಲೈಟ್ಸ್ ಅಂದ್ರೆ ಮನುಷ್ಯ ಒಂದು ಸಾಮಾನ್ಯ ಸಿಟಿ ಬರ್ತಾರೆ, ಹಳ್ಳಿಯಿಂದ ಬಂದಂತೆ, ಗ್ರಾಮೀಣ ಪ್ರದೇಶದಿಂದ ಬಂದಂತೆ ಸಿಟಿ ಬರ್ತಾರೆ. ಆ ಥರ ಒಂದು ಕತೆ ಹೇಳ್ತಾರೆ ಅಂತ ನಾನು ಅನ್ಕೋತೀನಿ. ವಿಜಯ ಕಥೆಯನ್ನು ಆಡ್ತಾರೆ ಮಾಡಲ್ಲ, ತುಂಬಾ ಟ್ಯಾಲೆಂಟೆಡ್ ಆಯಿತು, very good artist, good talented ಆಯಿತು. ಪ್ರಥಮ ಬಾರಿಗೆ ನಮ್ಮ Kannada ಚಿತ್ರಕ್ಕೆ ಅವ್ರ ಮಗಳು ಬೇರೆ ಪರಿಚಯ ಮಾಡ್ತಾರೆ. ನಮ್ಮ ಹೀರೋಯಿನ್ ಕೊರತೆ ಕಮ್ಮಿ ಆಗುತ್ತೆ ಅಂತ ಕಾಣುತ್ತೆ. ನಾವು ಸುತ್ತ ಹೀರೋಯಿನ್ ಅಲ್ಲಿ ಇರ್ತಾರೆ, ಎಲ್ಲ ನಮ್ಮೂರಲ್ಲಿ ಇರ್ತಾರೆ ಹೀರೋಯಿನ್ಗಳು ಚೆನ್ನಾಗಿರ್ತಾರೆ. ವಿಜಯ್ ನಿಜವಾಗಲೂ ಯಾವ್ದಾದ್ರು ಕತೆ ಮಾಡಿದ್ರೆ ಅದು ನೈಜ ಘಟನೆ ಆಧಾರಿತ ಆಗುತ್ತೆ, ಅದು ಮನುಷ್ಯ ನಾಟುತ್ತೆ. ಒಂದೊಳ್ಳೆ ಕತೆ ಮಾಡಿದ್ರೆ ವಿನಯ್ ರಾಜ್ಕುಮಾರ್ ಅವರು ಬಂದಿದ್ದಾರೆ ಈ ಪಾತ್ರಕ್ಕೆ. ಕತೆಗೆ ತಕ್ಕಂಥ ಪಾತ್ರಗಳನ್ನು ಸೆಲೆಕ್ಟ್ ಮಾಡಿರ್ತಾರೆ. ಈ ಟೀಮ್ ಒಳ್ಳೆಯದಾಗಲಿ, ಈ ತಂಡ ದೊಡ್ಡ ಯಶಸ್ವಿಯಾಗಲಿ, ಇದು ಇನ್ನೊಂದು ಸಲಗ ಥರ ದುನಿಯಾ ಥರ ದೊಡ್ಡ ಹಿಟ್ಟಾಗಬೇಕು ಅನ್ಕೋತೀವಿ. ಇವತ್ತೆಲ್ಲ ವಿಜಯ್ ಚಿತ್ರರಂಗ ಅವ್ರಿಗೆ ಶುಭ ಕೋರ್ಬೋದು. ಅವ್ರು ಯಾವಾಗಲೂ ಅವರಿಂದ ಸದಾ ನಮ್ಮ ಚಿತ್ರರಂಗ ಇದ್ದೇ ಇರ್ತದೆ ಅಂತ ಹೇಳ್ತೀನಿ. ಜೈ ಸಿಟಿ ಲೈಟ್ಸ್.
ಎಲ್ರಿಗೂ ನಮಸ್ಕಾರ. ಈ ದಿನ ಬಂಡಿ ಮಹಾಕಾಳಿ ದೇವಸ್ಥಾನದಲ್ಲಿ ಪ್ರಾರಂಭವಾಗಿರೋ ಸಿಟಿ ಲೈಟ್ಸ್ ಚಿತ್ರ ನಮ್ಮ ದುನಿಯಾ ವಿಜಯ್ ಅವರ ನಿರ್ದೇಶನ ಅಂದ್ರೆ ಅರ್ಧ ಗೆದ್ದಂಗೆ ಸಿನಿಮಾ. ಇನ್ನು ಇದು ಈ ಚಿತ್ರ ವಿನಯ್ ಬಾಲಿಗೆ ಒಂದು ದೊಡ್ಡ ಬೆಳಕಾಗ್ಲಿ, ಅದ್ಭುತವಾದ ಯಶಸ್ವಿಯಾಗಿ ವಿನಯ್ ರಾಜ್ಕುಮಾರ್ ಅವರು Kannada ಚಿತ್ರರಂಗದಲ್ಲಿ ಅವ್ರ ತಾತನ ಥರ ದೊಡ್ಡ ಹೆಸರು ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ನಾನು ಹಾರೈಸ್ತೀನಿ. ಸರ್, ಧನ್ಯವಾದ.
ಎಕೋ ಐತೆ, ಸ್ವಲ್ಪ ಆಡಿಯೋ ಕಮ್ಮಿ ಮಾಡೋದು ನೋಡೋಣ. ವಿಜಿ ಇವತ್ತು ಏನಾದ್ರು ಹೇಳ್ಬೇಕು ಅಂದ್ರೆ ನಿರ್ಮಾಪಕರಿಗೆ ಪಾಲಿನ ಅದೃಷ್ಟ ದೇವತೆ. ಪ್ರತಿಯೊಬ್ಬರು ಸಿನಿಮಾ ಮಾಡೋ ನಿಜವಾಗ್ಲೂ ವಿಜಿ ಇಟ್ರೆ ಒಂದು ವ್ಯಾಪಾರ ಮಾಸ್ ಆಗಿ ಒಂದು ಕಲೆಕ್ಷನ್ ಹಂಡ್ರೆಡ್ ಪರ್ಸೆಂಟ್. ನಾವು ನಿರ್ಮಾಪಕರು ಎಷ್ಟು ಹೇಳೋದು ಅಂದ್ರೆ ನಿರ್ಮಾಪಕರು ಕಲಾವಿದರು ನಿರ್ದೇಶಕರಾಗಬೇಕು. ಇವತ್ತು ಇಂಡಸ್ಟ್ರಿ ಉಳಿಬೇಕು ಅಂದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ನಮ್ಮೆಲ್ಲ ಇವತ್ತು ಹೇಳ್ಬೇಕು, ನಮ್ಮ ನಾವು ಸಿನಿಮಾ ಮಾಡ್ತಾ ಇರೋದ್ರಲ್ಲಿ ನಾನು ವಿಜಯ್ ಮೂರು ಸಿನಿಮಾ ಮಾಡಿದ್ದೀನಿ. ಮೂರು ಸಿನಿಮಾ ನಮಗೆ ಯಾವುದು ಮೋಸ ಆಗಿಲ್ಲ, ಎಲ್ಲ ಸಕ್ಸಸ್ ಆಗಿದೆ. ಎಲ್ಲ ಸಿನಿಮಾಗಳು ಎಲ್ಲ ರೀತಿ ಇದೇ ಥರದ ಎಲ್ಲರೂ ಮಾಡಲಿ, ದಯವಿಟ್ಟು ಚಿತ್ರರಂಗಕ್ಕೆ ಇನ್ನೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.
ಸಿಟಿ ಲೈಟ್ಸ್ ಮೊದಲನೇದಾಗಿ ಮೋನಿಶಾ ಅವ್ರಿಗೆ ವಿಶ್ ಮಾಡ್ತೀನಿ. ಯಾಕೆಂದ್ರೆ ಆ ಫ್ಯಾಮಿಲಿಯಿಂದ ಬರ್ತಾ ಇದ್ದಾರೆ, ವಿಜಯ್ ಸರ್ ಫ್ಯಾಮಿಲಿಯಿಂದ. ಅವರು ಕಟ್ಟಿ ಬೆಳೆಸಿದಂತ ಒಂದು ಫ್ಯಾಮಿಲಿ ಅಂಡ್ ಒಂದು ಇಡೀ ಲೋಕನ ಸೃಷ್ಟಿ ಮಾಡಿದ್ದಾರೆ. ತನ್ನ ಆಡಿಯನ್ಸ್ ಆಗಲಿ, ಆ ಬಳಗ ಆಗಲಿ, ಒಂದು ಸ್ಪೆಷಲ್ ಲೋಕನ ಸೃಷ್ಟಿ ಮಾಡಿ ಅವ್ರದೇ ಒಂದು ಬಳಗನ ಕ್ರಿಯೇಟ್ ಮಾಡಿದ್ದಾರೆ Karnataka ದಲ್ಲಿ. ಸಿಟಿ ಲೈಟ್ಸ್ ಅಂತಂದ್ರೆ ಬಹುಶಃ ಬದುಕಿನ ಬೆಳಕು. ಆ ಈ ಬದುಕಿನ ಬೆಳಕು ಎಲ್ಲರೂ ಬದುಕಿಗೂ ಬೆಳಕಾಗ್ಲಿ ಅಂಡ್ ಮೋನಿಶಾ ಅವ್ರಿಗೆ ಒಳ್ಳೇದಾಗ್ಲಿ. ಅಫ್ಕೋರ್ಸ್ ವಿನಯ್ ರಾಜ್ಕುಮಾರ್ ಮತ್ತೆ ಮೋನಿಶಾ ಅವರಿಬ್ರು ಪೋಸ್ಟರ್ ತುಂಬಾ ಅಗ್ರೆಸಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ವಿಜಯ್ ಸರ್ ಸಿನಿಮಾ ಅಂದ್ರೆ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ. ಆ, ಭೀಮಾ ಏನ್ ನೋಡಿದೀವೋ, ಸಲಗ ಏನ್ ನೋಡಿದೀವೋ ಅದೇ ಇಂಟೆನ್ಸಿಟಿ ಇಲ್ಲೂ ಕಂಟಿನ್ಯೂ ಆಗುತ್ತೆ. ಹೊಸ ಲೋಕ ತೆರ್ಕೊಳ್ಳುತ್ತೆ. ನಾವು ಕಾಯ್ತಾ ಇದ್ದೀವಿ ಆ ಸಿನಿಮಾಗೋಸ್ಕರ. ಒಳ್ಳೇದಾಗ್ಲಿ, ಈ ಸಿನಿಮಾ ಗೆಲ್ಲಿ ಅಂತ ಮನಸಾರೆ ಹಾರೈಸ್ತೀವಿ. ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ ಸರ್. ಒಳ್ಳೇದಾಗ್ಲಿ ಸರ್, ಗೆಲ್ಲಿ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ನಾನು ಬಂದ ತಕ್ಷಣ ಹೇಳ್ತಿದ್ದೆ, ಮಂಜಣ್ಣನ ಬರ್ತಡೇ ದಿನನೇ ಮುಹೂರ್ತ ಇಟ್ಕೊಂಡಿದ್ಯಾ ನೀನು ಅಂತ. ಸೊ ನಿಮ್ಮೆಲ್ಲರ ಕಡೆಯಿಂದ ಮಂಜಣ್ಣನಿಗೆ ಹ್ಯಾಪಿ ಬರ್ಡೇ. ಇನ್ನೊಂದು ಈಗಾಗಲೇ ಒಂದು ಐವತ್ತು ಪಿಕ್ಚರ್ ಮಾಡಿದ್ದಾರೆ. ಮತ್ತು ಸಿಟಿ ಲೈಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ವಿಜಿ ನಿರ್ದೇಶಕನಾಗಿ ಮೂರನೇ ಚಿತ್ರ. ಸೊ ಇದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಗೆದ್ರೆ ಹ್ಯಾಟ್ರಿಕ್ ನಿರ್ದೇಶಕ. ಮತ್ತೆ ವಿಜಿದಲ್ಲಿ ನಾವು ನೋಡಿರೋದೇನು ಅಂದರೆ, ತನಗೆ ಯಾವ ಕಾರ್ನರ್ ಗೊತ್ತಿರಲ್ವೋ ಆ ಕಾರ್ನರ್ನ ಮುಟ್ಟಕ್ಕೆ ಹೋಗಲ್ಲ. ಸಪೋಸ್ ಅದ್ರ ಬಗ್ಗೆ ಗೊತ್ ತಿಳ್ಕೋಬೇಕು ಅಂದರೆ ಆ ಒಂದು ವರ್ಗನ ಮನೆಗೆ ಕರೆಸಿ ಒಂದು ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ ಕೂರಿಸ್ಕೋತಾನೆ. ಸೊ ಇದನ್ನ ನಾನು ನೋಡ್ದಂಗೆ ಸುಮಾರು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ಕರೆದು ಅವ್ರು ನೋಡಿರುವಂಥ ಒಂದು ಘಟನೆಗಳನ್ನ ಕೇಳಿ ಅದ್ರ ಪರಾಮರ್ಶೆ ಮಾಡಿ ಮಾಡಿರುವಂಥ ಚಿತ್ರಕಥೆ ತುಂಬಾನೇ ನೈಜವಾಗಿ ಮೂಡಿ ಬಂದಿದೆ. ಸೊ ಅವರು ಫಸ್ಟ್ ಟೈಮ್ ವಿನಯ್ ಅವ್ರನ್ನ ಇದು ಕ್ಯಾಸ್ಟ್ ಮಾಡಬೇಕು ಅಂದಾಗ ಇಡೀ ತಂಡ ಹ್ಞೂ ಅಂತು. ಏಕೆಂದರೆ ಆ ಒಂದು ರಗ್ಗಡ್ ಲುಕ್ಕು ಇದು ಬೇಕಿತ್ತು. ಸೊ ಅವ್ರನ್ನ ಮತ್ತೆ ಮೋನಿಶಾಗೆ ಫಸ್ಟ್ ಸಿನಿಮಾ, ಫಸ್ಟ್ ಟೈಮ್ ಅವರು ಮೇಕಪ್ ಹಾಕ್ಕೊಂಡು ಫೋಟೋಶೂಟ್ಗೆ ಹೋದಾಗ ನಾನು ಹತ್ರ ಹೋಗ್ಬಿಟ್ಟು ಹೇಳಿದೆ, ನಿಮ್ಮ ತಂದೆ ಮಾಡೋ ಆ್ಯಕ್ಟಿಂಗಲ್ಲಿ ಹತ್ತು ಪರ್ಸೆಂಟ್ ನೀನು ಮಾಡ್ಬಿಟ್ರು ಹತ್ತು ವರ್ಷ ಆಳ್ತೀಯ ಅಂತ. ಬಟ್ ಆ ಹುಡುಗಿ ಹಂಡ್ರೆಡ್ ಪರ್ಸೆಂಟೇ ಮಾಡಲ್ಲ.
ಮತ್ತೆ ಇಡೀ ಟೀಮ್ ನೋಡಿದಾಗ ಖುಷಿ ಆಗುತ್ತೆ. ಯೋಗಿ, ನಮ್ಮ ಸತೀಶ್ ಸರು ಎಲ್ಲ ನಮ್ಮ ಯಂಗ್ ಹೀರೋಸ್ ಎಲ್ಲ ಬಂದು ವಿಜಿ ಬೆನ್ನಿಗೆ ನಿಂತಿರೋದು, ಮತ್ತೆ ವಿಜಿ ಸಂಪಾದನೆ ಮಾಡಿರೋದು ಇದೊಂದು ಆಸ್ತಿ. ಸೊ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ. ಕಾಕ್ರೋಚ್ ಸುಧಿ ಅವರು, ಚರಣ್ ರಾಜ್ ಸರು, ನಮ್ಮ ಮಾಸ್ಟ್ರು, ಎಲ್ರಿಗೂ thank you.
ಎಲ್ಲರಿಗೂ ನಮಸ್ಕಾರ. First of all Vijay sir ಒಟ್ಟಿಗೆ ಸಲಗ ಭೀಮದ ನಂತರ ಕೆಲಸ ಮಾಡ್ತಿರೋ ತುಂಬಾ ಖುಷಿ ಆಗ್ತಿದೆ sir. Thank you again for another super opportunity. ನಿಮ್ಮ ನೆಚ್ಚಿನ ತಂಡದೊಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ವಿನಯ್ ರಾಜ್ಕುಮಾರ್ ಅವರು ಮತ್ತೆ ಮೋನಿಶಾ ಅವರೊಟ್ಟಿಗೆ ಒಂದೇ ಬಾರಿಗೆ, ಸೊ ಒಂದು ದೊಡ್ಡ responsibility. I think as usual Vijay sir ನನ್ನಿಂದ ಬೆಸ್ಟ್ ತೆಗಿಸ್ತಾರೆ. So thank you, thank you.
ಎಲ್ಲರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಇದೆ. Thank you ಅಣ್ಣ. Thank you ಅಣ್ಣ. ಆ, ಮೂರನೇ ಸಿನಿಮಾ ಅಣ್ಣನ ಜೊತೆ ಕೆಲಸ ಮಾಡ್ತಿದ್ದೀನಿ. ಮೊದಲು ಸಲಗ ಫೋನ್ ಮಾಡಿದಾಗ ಡಿ ಎಲ್ ಬಂದೆ, ಮುಗಿಯೋ ಅಷ್ಟರಲ್ಲಿ ಆಲ್ಟೋ ತಗೊಳ್ಳೋಷ್ಟು ಕಾಸು ಹೆಸರು ಆಗುತ್ತೆ. ಮತ್ತೆ ಆಲ್ಟೋಲಿ ಭೀಮಾ ಪೂಜೆಗೆ ಬಂದೆ, ಮುಗಿಯೋ ಅಷ್ಟರಲ್ಲಿ ಸ್ವಿಫ್ಟ್ ತಗೊಂಡೆ. ಈಗ ಸ್ವಿಫ್ಟಲ್ಲಿ ಬಂದಿದ್ದೀನಿ. ಅಣ್ಣನ ಜೊತೆ ಕೆಲಸ ಮಾಡಿ ನಿರ್ದೇಶಕ ಬರಗಡೆ ಥರ ಮಾಡ್ತಾರೆ. Thanks ಅಣ್ಣ, ಪ್ರತಿ ಸಿನಿಮಾಲ್ಲೂ ನಮ್ಗೆ ಕೆಲಸ ಕೊಡ್ತಿದ್ದೀರಿ, ತುಂಬಾ ಖುಷಿ ಆಗುತ್ತೆ. ಆ, ಅಂದ್ರೆ ಇಲ್ಲಿ ನಮ್ಮ ಫೀಲ್ಡಲ್ಲಿ ಈ ಜಕಣಾಚಾರ್ಯರು ಕಮ್ಮಿ, ಮೊಹಮ್ಮದ್ ಗಜನಿಗಳು ಜಾಸ್ತಿ ಅಂತ ಇದ್ರಲ್ಲಿ ನಾವು ಅನ್ಕೊಂತೀವಿ ಈಗ ಹಳೇದೊಂದು ಮಾತಿಗೋಣ, ಕಲ್ಲು ಶಿಲೆ ಆಗ್ಬೇಕಂದ್ರೆ ಸುತ್ತಿ ಏಟ್ಗಳು ಬೀಳ್ಬೇಕು ಅಂತ. ಹಂಗೆ ಕೆಲವು ಕಲ್ಲುಗಳು ಸುತ್ತಿ ಏಟ್ ಬೀಳ್ತವೆ, ಶಿಲೆ ಆಗ್ತೀವಿ ಅನ್ಕೋತವೆ, ಆದ್ರೆ ಬೇಬಿ ಜಲ್ಲಿಗಳು ಆಗ್ಬಿಡ್ತವೆ. ಎಲ್ಲಾ ಸುತ್ತಿ ಏಟ್ಗಳು ಶಿಲೆ ಮಾಡಲ್ಲ. ವಿಜಯ ಜಕಣಾಚಾರ್ಯ ಇದ್ದಂಗೆ ಸೂಪರ್ ಆಗಿ ಕಟ್ತಾರೆ. ಹಂಗಾಗಿ ಇವತ್ತು ಒಂದಷ್ಟು ಜನಗಳ ಬದುಕನ್ನ ರೂಪಿಸಿದಿರಿ ಅಣ್ಣ. ಸಲ್ಗಲ ನಾಲ್ಕೈದು ಹುಡುಗರು ಹೀರೋ ಆದ್ರು, ಭೀಮಲ್ಲಿ ನಾಲ್ಕೈದು ಹುಡುಗರು ಹೀರೋ ಆದ್ರು. ಈ ಸಿನಿಮಾದಲ್ಲಿ ಹಂಗೆ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ವಿನಯ್ ಸರ್, ನಮಸ್ತೆ ವಿನಯ್ ಸರ್. ನಾನು ದೊಡ್ಡ ಮನೆಯಲ್ಲಿ ಅಪ್ಪು ಸರ್ ಜೊತೆ ಮಾಡಿದ್ದೀನಿ, ಶಿವಣ್ಣ ಜೊತೆ ಮಾಡಿದ್ದೀನಿ, ರಾಘಣ್ಣ ಜೊತೆ ಮಾಡಿದ್ದೀನಿ, ಈಗ ನಿಮ್ ಜೊತೆ ಮಾಡ್ತಾ ಇದ್ದೀನಿ. ಆ, ಆ, ಈ ಕಾಲಘಟ್ಟದಲ್ಲಿ ಯಾರಿಗೂ ದೋಷ ಈ ಅದೃಷ್ಟ ಇರಲ್ಲ ಮೂರು ಜನ ಜೊತೆ ಮಾಡೋಕ್ಕೆ. ಮತ್ತೆ ವಿನಯ್ ಸರ್ ಜೊತೆ ಮಾಡ್ತಿದ್ದೀನಿ. ನಾನು ಒಂಥರ ಫ್ಯಾಮಿಲಿ ವಿಲನ್ ನನಗೆ. Thank you Manish ಅಣ್ಣ, ಒಳ್ಳೇದಾಗ್ಲಿ. Thank you ಅಣ್ಣ, ಈ ಅವಕಾಶ ಕೊಡೋದಕ್ಕೆ thank you so much ಅಣ್ಣ.
ಎಲ್ರಿಗೂ ನಮಸ್ಕಾರ. ನಮ್ಮ ವಿಜಯ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ನಾವು ಒಂದೇ ಏರಿಯಾದಲ್ಲಿರೋರು. ನಮ್ಮ ಪಾರ್ಕಿಗೆ ಮೊದಲು ವಾಕಿಂಗ್ ಬರೋರು. ಅವ್ರ ಜೊತೆಗೆ ಮೇಡಮ್ ಅವರು ಬರ್ತಾ ಇದ್ರು, ಅವ್ರ ಮನೆಯವರು ಬರ್ತಾ ಇದ್ರು. ದಿನ ವಿಜಯ್ ಇಟ್ಟಂತಾದ್ಮೇಲೆ ಭಾರಿ ಹೆಸರು ಮಾಡಿದ್ರು. ಇವತ್ತಿನ ನಮ್ಮಲ್ಲಿ ಸ್ವಲ್ಪ Kannada ದಲ್ಲಿ ಹೀರೋಗಳ ಕೊರತೆ ಇದೆ. ಅಣ್ಣವರೀಗ ಸತತ ಎಲ್ಲ ಇವರು ಮಾಡ್ತಾ ಇದ್ದಾರೆ. ಅದ್ರ ರೀತಿ ಏನಂದ್ರೆ ಅವ್ರ ಶ್ರಮ ಇದೆ.
ಮೊನ್ನೆ ಭೀಮಾ ಹೋದಾಗ ನಮ್ಮ ಥಿಯೇಟರ್ಗಳ ಹತ್ರ ಒಂದು ಪಾರ್ಕ್ ಇದೆ. ಒಂದು ಟ್ರ್ಯಾಕ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡು ಮಾಮೂಲಾಗಿ ಬಂದ್ಬಿಟ್ಟವ್ರೆ. ಸುತ್ತ ಒಂದು ಹದಿನೈದು ಇಪ್ಪತ್ತು ಜನ ಹುಡುಗರು. ನಾವು ಯಾರಪ್ಪ ಇಲ್ಲೆಲ್ಲ ಈ ಸ್ಲಮ್ ಹತ್ರ ಹುಡುಕ್ತಾ ಇದ್ರು. ಎಷ್ಟು ಪ್ರಮೋಷನ್ ಅವ್ರಿಗೆ ಹುಮ್ಮಸ್ಸಿದೆ ಅಂದ್ರೆ ಎಲ್ಲ ಪಾರ್ಕ್ಗಳು ಸುತ್ತಾಡಿದ್ರು ಅವತ್ತು ಸಂಜೆ ಅನ್ಸತ್ತಲ್ಲ. ಜನ ನಿಮ್ಮ ಮಾತಾಡಿದ್ರೆ ಯಾವ ಥರ ಓಡಾಡ್ತಾ ಇದ್ದಾರೆ ಅಂದ್ರೆ ನೋಡಿದೆ. ನೀವೊಂದು ಒಂದು ಯಾವ್ದಾರ ಒಂದು ಮಾಡ್ಬೇಕಾದ್ರೆ ಅವ್ರ ಅವ್ರ ಶ್ರಮ ಎಷ್ಟಿದೆ ಅಂದ್ರೆ ಯಾವ ಯಾವುದೇ ಹೀರೋ ಹೀರೋ ಆದರೂ ಅಷ್ಟೊಂದು ಬೀದಿಗಳಲ್ಲಿ ನಮ್ಮ ಒಂದಷ್ಟು ಹುಡುಗರು ಹಾಕೊಂಡು ಓಡಾಡಿದ್ದು ನಾನು ಇದೇ ಫಸ್ಟ್ ನೋಡಿರೋದು. ಅವರು ಎಲ್ಲ ಪಿಕ್ಚರ್ ಹಿಟ್ಟಾಗಲಿ, ಅವ್ರಿಗೆ ನಮ್ಮ ಬಂಡೆ ಮಹಾಕಾಳಿಯನ್ನು ಆಶೀರ್ವಾದ ಮಾಡಿ ಸೂಪರ್ ಸಕ್ಸಸ್ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಸಿಟಿ ಲೈಟ್ಸ್ ಸಿನಿಮಾ ನನ್ನ ಪ್ರಕಾರ ನಮ್ಮ ಮಾವಂದು ಹ್ಯಾಟ್ರಿಕ್ ಗೆಲುವು. ಯಾಕಂದ್ರೆ ಸಲಗ, ಭೀಮಾ ಎರಡು ಎಲ್ಲರೂ ನೋಡಿ ತುಂಬಾ ಇಷ್ಟಪಟ್ಟಿದ್ವಿ. ಈ ಸಿನಿಮಾನು ಅದೇ ರೀತಿ ಇರುತ್ತೆ. ಅಂಡ್ ವಿನಯ್, ನಾನು ವಿನಯ್ ಸಾಕಷ್ಟು ವರ್ಷದಿಂದ ಒಡನಾಟದಲ್ಲಿದ್ದೀವಿ. ವಿನಯ್ ನಾನು ಒಂದು ಸಿನಿಮಾ ಕೂಡ ಆಕ್ಟ್ ಮಾಡಿದ್ವಿ, ರಾಮಾಯಣ ಅಂತ. ಅದು ಆಲ್ಮೋಸ್ಟ್ ಮುಗಿತಾ ಇದೆ. ಆ ಸಿನಿಮಾಲಿ ನೀವು ಯಾರು ನೋಡ್ದೇ ಇರೋ ಥರ ವಿನಯ್ ಈ ಸಿನಿಮಾಲಿ ಅದನ್ನ ಬೀಟ್ ಮಾಡಿ ಇರುವಂತ ಕ್ಯಾರೆಕ್ಟರ್ ನೋಡ್ತಿದ್ರೆ ಅಂತ ಗೊತ್ತಾಗ್ತಿದೆ. ಆ, ಆ ಸಿನಿಮಾಲಿ ಸಖತ್ ಇಂಟೆನ್ಸ್ ಆಗಿ ಆಕ್ಟ್ ಮಾಡಿದಾನೆ ವಿನಯ್. ಇದರಲ್ಲಿ ಇನ್ನೂ ಡಬಲ್ ಆಗಿ ಮಾಡಿಸ್ತಾರೆ ನಮ್ಮ ಮಾವ. ಅಂಡ್ ಇವತ್ತು ಆ, ಒಬ್ಬ ನಟ, ನಿರ್ಮಾಪಕ, ನಿರ್ದೇಶಕನಿಗಿನ್ನ ಹೆಚ್ಚಾಗಿ ಒಬ್ಬ ತಂದೆಯಾಗಿ ಮಗಳಿಗೆ ಸಿನಿಮಾ ಮಾಡ್ತಿರೋದು ಒಂದು ಆ, ಸಖತ್ ಖುಷಿಯಾದ ವಿಚಾರ. ಆಲ್ the best ಮನಿ. ಒಳ್ಳೆ ಟೀಮ್ ಜೊತೆ ಇದೆ. ಅಂಡ್ ಆಲ್ರೆಡಿ ಟೆಕ್ನಿಕಲ್ ಟೀಮ್ ಇರ್ಬೋದು, ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತೂ ಹೆವಿ ಸ್ಟ್ರಾಂಗ್ ಇದ್ದೇ ಇರುತ್ತೆ. ಮಾಸ್ತಿ ಅವರಿದ್ದಾರೆ. ಎಲ್ರೂ ಆಲ್ the best. ತುಂಬಾ ಚೆನ್ನಾಗಾಗತ್ತೆ ಸಿನಿಮಾ.
ವಿಜಯ್ ನನ್ನ ಆತ್ಮೀಯ ಗೆಳೆಯ, ಬಹಳ ವರ್ಷಗಳಿಂದ ಒಟ್ಟಿಗೆ ಓಡಾಡ್ತಾ ಇದ್ದೀವಿ. ಈಗ ಆತನ ಮೂರನೆಯ ಸಿನಿಮಾ ನಿರ್ದೇಶಕನಾಗಿ, ನಟನಾಗಿಯೇ ಅಪರೂಪದ ನಟ ಅಂತ ಅಪರೂಪದ ಟೈಮಿಂಗ್ ಇರೋರು ಬಹಳ ಕಡಿಮೆ ಜನ. ಅವನು ನಿರ್ದೇಶಕನಾಗಿಯೂ ಒಳ್ಳೆಯ ಹೆಸರನ್ನು ಮಾಡ್ತಿರೋದು ಸಂತೋಷದ ವಿಷಯ. ಅದರಲ್ಲಿ ಎರಡು ಭೀಮಾ ಆಗಲಿ ಸಲಗ ಆಗಲಿ ಅದು ತುಂಬ ವಿಶಿಷ್ಟವಾದ ಕಥೆ ಹೇಳುವ ಕ್ರಮ. ಸಿಟಿ ಲೈಟ್ಸಲ್ಲೂ ಹಾಗೆ ಒಂದು ವಿಶಿಷ್ಟವಾದ ಕ್ರಮವನ್ನೇ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಜೊತೆಯಲ್ಲಿ ಇನ್ನೊಬ್ಬ ನನ್ನ ಗೆಳೆಯ ಮಾಸ್ತಿ ಇದ್ದಾನೆ. ಇಬ್ಬರು ಸೇರಿದರೆ ಏನೋ ಒಂದು ಅಪರೂಪದ ಹೊಸ ವಿಷಯವನ್ನು ಖಂಡಿತ ಕೊಡ್ತಾರೆ. ಜೊತೆಗೆ ಪುಟ್ಟುಡುಗಿ ನೋಡಕ್ಕೆ ಸುಂದರವಾಗಿ ಕಾಣಿಸ್ತಿದ್ದಾಳೆ. ಏನೋ Kannada ಸಿನಿಮಾಕ್ಕೆ ಒಳ್ಳೆ ಕಾಲ ಬಂದಿದೆಯೇನೋ ಮೋನಿಶಾ ಥರದವರಿಂದ ಅಂತ ನಾನಾದರೂ ಭಾವಿಸ್ತೇನೆ. ಇನ್ನು ವಿನಯ್, ಈಗಾಗಲೇ ನಾನು ಒಂದ್ಸಲ ಅಪ್ಪ ಆಗಿದ್ದೀನಿ, ಇನ್ನೊಂದು ಎರಡು ಮೂರು ಸಲ ಅಪ್ಪ ಆಗ್ಬೋದೇನೋ ಹೇಳಕ್ಕಾಗಲ್ಲ.
ಒಳ್ಳೆದಾಗಲಿ Vinay, I wish you all the very best. Kannada ಸಿನಿಮಾಗಳ ಬಗ್ಗೆ ಇರುವ ಸಣ್ಣ ಕೀಳರಿಮೆ ಏನಿದೆ, ತಯಾರು ಮಾಡುವವರಿಗಿರುವ ಇನ್ಫೀರಿಯಾರಿಟಿ ಏನಿದೆ, ಇವುಗಳನ್ನು ದಾಟುವ ಹೊಸ ಶಕ್ತಿಯನ್ನು ವಿಜಿ ತಂದುಕೊಟ್ಟಿದ್ದಾರೆ. ಭೀಮಾದಂತಹ ಸಿನಿಮಾದ ಮೂಲಕ ಒಂತರಹ Kannada ಸಿನಿಮಾನ ತಗೊಳ್ಳಲ್ಲ ಅನ್ನುವ ಕಾಲದಲ್ಲಿ Kannada ಸಿನಿಮಾನ ತಯಾರು ಮಾಡಿ ಅದನ್ನ ನಿಲ್ಲಿಸಿದ್ದಾರೆ. ಅವರು ನೀಡಿರುವ ಧೈರ್ಯ ಇನ್ನೂ ಹಲವರಿಗೆ ಈ ಬಗೆಯ ಸಿನಿಮಾ ಮಾಡೋದಕ್ಕೆ ದಾರಿಯಾಗಲಿ ಮತ್ತು ವಿಜಿಗೆ ಇರುವ ಈ ಸಾಹಸ ಪ್ರವೃತ್ತಿ ನಮಗೂ ಒಂದಿಷ್ಟು ಹೆದ್ದಾರಿಗಳನ್ನು ತೆಗೆದುಕೊಡ್ಲಿ ಅಂತ ನಾನಾದರೂ ಹಾರೈಸ್ತೀನಿ. ವಿಜಿಗೆ ಒಳ್ಳೇದಾದ್ರೆ ನಮ್ಗೆಲ್ರಿಗೂ ಒಳ್ಳೇದಾದಂಗೆ ಅಲ್ಲೇ.
ಈ ಹಿಂದೆ ಹೇಳಿದ್ದೆ, is a born fighter ಅಂತ, ಹುಟ್ಟು ಹೋರಾಟಗಾರ ಅಂತ. ಅದನ್ನ ಪದೇ ಪದೇ ಅವರು ಪ್ರೂವ್ ಮಾಡ್ತಾನೆ ಬರ್ತಾ ಇದ್ದಾರೆ. ವಿಜಿ ಒಬ್ಬ ಒಳ್ಳೆ ಮಗನೂ ಹೌದು, ಹಾಗೆ ಒಳ್ಳೆ ತಂದೆನೂ ಹೌದು. ಸೊ ಇವತ್ತಿನ ದಿವಸ ಮೋನಿಶಾ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ನಿಮ್ಗೆ ಶುಭವಾಗ್ಲಿ. ನೀವು ಸಿನಿಮಾ ಎಂಟ್ರಿ ಕೊಡೋಕ್ ಮುಂಚೆನೆ ನಿಮ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟೊಂದು ಫಾಲೋವರ್ಸ್ ಇದ್ದಾರೆ. ಸೊ ಮುಂದೆ ಏನಾಗ್ಬೋದು ಅಂತ ನಾವು ಊಹಿಸ್ಬೋದು. ಹೆಸರು ಸಿಟಿ ಲೈಟ್ಸ್ ಅನ್ನೋಂಥ ಒಂದು ಹೆಸರೇ ಸಾಕಷ್ಟು ಪ್ರಶ್ನೆಗಳು ಮತ್ತೆ ಕುತೂಹಲಗಳನ್ನ ಮೂಡಿಸುತ್ತೆ. ಸೊ ಅದರಲ್ಲಿ ವಿಶೇಷವಾಗಿ ಈ ಚಿತ್ರದಲ್ಲಿ ವಿಜಯ್ ಅವರು ನಿರ್ದೇಶಕರಾಗಿ ಖಂಡಿತ ಹ್ಯಾಟ್ರಿಕ್ ಮಾಡೇ ಮಾಡ್ತಾರೆ, ನಿರ್ಮಾಪಕರಾಗಿ ದುಡ್ಡು ಮಾಡ್ತಾರೆ, ತಂದೆಯಾಗಿ ಸಕ್ಸಸ್ ಆಗ್ತಾರೆ. ಈ ಚಿತ್ರತಂಡಕ್ಕೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಎರಡ್ ಸಾವಿರ ಏಳು ಎಂಟರಲ್ಲಿ ಆಸ್ಪಾಸಲ್ಲಿ ಯಾರೋ ಹೀರೋ ಆಗ್ಬೇಕಂತ ಕನ್ಸು ಕಂಡ್ಕೊಂಡು Bengaluru ಬಂದವ್ರಿಗೆಲ್ಲರಿಗೂ ಎರಡು ಸಿನಿಮಾ ತುಂಬಾ ಡ್ರೈವ್ ಕ್ರಿಯೇಟ್ ಮಾಡಿರ್ತವೆ. ಒಂದು ಮುಂಗಾರು ಮಳೆ ಮತ್ತೆ ಇನ್ನೊಂದು ದುನಿಯಾ. ಅಂಡ್ ವಿಜಯ್ ಸರ್ ಸಿಕ್ಕಾಗ ನಾನು ಮಾತು ಹೇಳಿದೆ, ಸರ್ ನಾವು ಹೀರೋ ಆಗ್ಬೇಕಂತ ಬಂದಾಗ ಒಂದು ದೊಡ್ಡ ಶಕ್ತಿ ತುಂಬಿದ್ದು ನೀವು ಅಂತ. ಅವರು ಒಳ್ಳೆ ನಮಗೆ ಒಳ್ಳೆ ಇಷ್ಟ ಆಗಲ್ಲ ಅಂತ. ಬಟ್ ನಂತರ ಬಂದಿರುವಂಥ ಎಷ್ಟೊಂದು ಜನರಿಗೆ ಆ ಎರಡು ಸಿನಿಮಾಗಳು ತುಂಬಾ ದೊಡ್ಡ ಇನ್ಸ್ಪಿರೇಷನ್ ಆಗಿರುತ್ತೆ. ಅಂಡ್ ಅದಾದ್ಮೇಲೆ ನನ್ನ ಮೊದಲನೇ ಸಿನಿಮಾ ಆದ್ಮೇಲೆ ಮೊಟ್ಟ ಮೊದಲನೇದಾಗಿ ಒಬ್ರು ಕರೆದು ನಾನು ಡೈರೆಕ್ಟ್ ಮಾಡ್ತೀನಿ, ಆಕ್ಟ್ ಮಾಡ್ತೀನಿ ಅಂತ ಕೇಳಿದ್ದು ವಿಜಯ್ ಸರ್. ಸರ್, ನಿಮ್ಮ ತಮ್ಮನ ಕ್ಯಾರೆಕ್ಟರ್ ಹೇಳಿದ್ರೆ ನಾನು ಅದಕ್ಕೂ ಬರ್ತೀನಿ ಅಂತ ಹೇಳಿದೆ. I hope ಮುಂದಿನ ನಿಮಗೆಲ್ಲ ಅವಕಾಶ ಸಿಗುತ್ತೆ ನನಗೆ. ಬಟ್ ಮೊದಲು ಕರೆದು ಗುರುತಿಸೋದು, ಒಂದು ಅವಕಾಶನ ಕೊಡೋದಾಗ್ಲಿ ಅಥವಾ ಪ್ರೋತ್ಸಾಹ ಮಾಡೋದಾಗ್ಲಿ, ನಮಗೆಲ್ಲ ಹೇಳ್ತಿರುತ್ತೆ, ದಾರಿ ಗೊತ್ತಿರಲ್ಲ. ಆ ಅನುಭವ ನಮಗೆ ದಾರಿ ಆದಾಗ ಬಹಳ ಖುಷಿ ಆಗುತ್ತೆ. ಅಂಡ್ ಮುಂದೆ ಈ ಹಿಂದಿನ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಒಂದು ಟ್ಯಾಲೆಂಟ್ನ ಟು ಬಿ
To the maximum use ಮಾಡ್ಕೊತಾರೆ ಅವರು ಚರಣ್ ಸರ್. ಅವ್ರ ಮ್ಯೂಸಿಕ್, ಅವ್ರ ವರ್ಕ್ ಭಾಳ ಇಷ್ಟ. ಬಟ್ ಈ ವರ್ಷನ್ ಚರಣ್ ಸರ್ದು ಟು the fullest use ಮಾಡ್ಕೊಳ್ಳೋದು Vijay sir, and it's very deadly combination. ಮತ್ತೆ ಆ ಕಾಂಬಿನೇಷನ್ ಬರ್ಕೊಳ್ಳೋದು ಭಾಳ ಖುಷಿ ಇದೆ. ಮಾಸ್ತಿ ಅಣ್ಣ ಎಲ್ಲರೂ ಒಟ್ಟಾಗಿ definitely City Lights will be ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿರುವಂಥ ಸಿನಿಮಾ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅಂಡ್ ವಿನಯ್ ಅವರು ಮೊದಲನೇ ಸಿನಿಮಾದಿಂದ ಪ್ರತಿ ಸಿನಿಮಾಗಳಲ್ಲೂ ಕೂಡ ಒಂದೊಂದು ರೀತಿಯ ಕಥೆ ಅವರ ಪಾತ್ರದಲ್ಲಿ ಕಾಚ್ಕೊತಾ ಬಂದಾರ. ಸೊ ಈ ಸಿನಿಮಾಗೂ ಕೂಡ wish all the best. ಇನ್ನೊಂದು ವರ್ಷ ವಿನಯ್ ಅವ್ರನ್ನ ಖಂಡಿತ ನೋಡೋಕೆ ಸಿಗುತ್ತೆ ವಿಜಯ್ ಸರ್ ಕಾಂಬಿನೇಷನ್ ಒಳಗೆ. ಮನೋಜ್ ಅವರು ಬರಬೇಕಾದ್ರೆ ಒಂದು ಪೂರ್ವ ಸಿದ್ಧತೆಯೊಂದಿಗೆ ಬರ್ತಿದ್ದಾರೆ. ಅಂಡ್ ಈ ಒಂದು ಅವಕಾಶ, ಇದೊಂದು ಫೆಬ್ರವರಿ ಅಂತ ಶುಭಾರಂಭವಾಗಲಿ. Wish all the best to the entire team. ನಮಸ್ಕಾರ.
ಫಸ್ಟ್ ಆಫ್ ಆಲ್ ಅದೇ ಎಲ್ಲರೂ ಹೇಳಿರೋದಕ್ಕೆ ನಮ್ದು ಅಂಡರ್ಲೈನ್ ಅಂಡ್ ಟಿಕ್ ಮಾರ್ಕ್ ಇದೆ. ಅದು ಎಲ್ಲರ ಜೊತೆಗೆ ಏನಾಯ್ತು ಅಂತ ಹೇಳಿದ್ರೆ, ಅವರು ಒಂದು ಕರೆಸಿ ಮನೆ ಕರೆಸಿ ಈ ಸಿಟಿ ಲೈಟ್ಸಿನ ಕತೆ ಹೇಳಿದ್ರು. ನನಗೆ ಯಾರ ಮೇಲೆ ಹೊಟ್ಟೆ ಕೆಚ್ಚಾಗತ್ತೋ ಅವ್ರ ಮೇಲೆ ತುಂಬಾ ಗೌರವ ಇದೆ ಅಂತ ಹೇಳಿ. ನನಗೆ ಫಸ್ಟ್ ಬಂದಿದ್ದು ಒಬ್ಬ ರೈಟರ್ ಆಗಿ ಡೈರೆಕ್ಟರ್ ಆಗಿ, ಏನು ದೊಡ್ಡದಿಲ್ಲ, ಬಟ್ ರೈಟರ್ ಆಗಿ ನನಗಂತ ಥಾಟೇ ಬರಲಿಲ್ಲ, ಇಷ್ಟು ಚೆನ್ನಾಗಿದೆ ಇದು ಹೆಂಗೆ ಅನ್ನೋ ರೀತಿಯಲ್ಲಿ ಒಂದು ಎರಡು ದಿವಸದಿಂದ ಹೆಂಗಾದ್ರೂ ಮಾಡ್ಕೊಂಡು ನಾವು ಸೇರ್ಕೋಬೇಕಲ್ಲ ಇದ್ರೊಳಗೆ ಅನ್ನೋ ರೀತಿಯಲ್ಲಿ ಬ್ಯಾಕ್ ಡೋರ್ ಇಂದಾದ್ರೂ ಬರಬೇಕು ಅನ್ನೋ ಆಸೆ ಹುಟ್ಟಿತು. ಮುಖಸ್ತುತಿಯಾಗಿ ಹೇಳ್ತಾ ಇಲ್ಲ, ಅಫ್ಕೋರ್ಸ್ ಇವತ್ತು ಮುಹೂರ್ತ ನಾವು ಸಿನಿಮಾ ಹೋಗಲೇಬೇಕು ಅವ್ರನ್ನೆಲ್ಲ ಬೇಕು, ಆಲ್ that's fine. But ಒಬ್ಬ ಮೇಕರ್ ಅಥವಾ ರೈಟರ್ಗೆ ಇರುತ್ತಲ್ಲ, ಹೆಂಗಾದ್ರೂ ಮಾಡಿ ಈ ಕತೆ ನನ್ನದು ಮಾಡ್ಕೋಬೇಕು ಅಂತ ಹೇಳಿ ಅಷ್ಟು ಚಂದದ ನಾವೇನು ಕುಂಬಿಯವರ ಕತೆ ಓದ್ತೀವೋ ದ್ಯಾವನೂರವರ ಕತೆ ಓದ್ತೀವೋ ಅದೆಲ್ಲದರ ಎಸಳನ್ನ ಹಿಡಿದು ಒಂದು ಕಮರ್ಷಿಯಲ್ ಸಿನಿಮಾ ನೇಯೋದಿದೆಯಲ್ಲ, ಅದು ಎಲ್ಲರಿಗೂ ಬರುವ ಕಲೆಗಾರಿಕೆ ಅಲ್ಲ. ನಿಜವಾಗ್ಲೂ ಅದು ಬಂಡೆ ಮಾಕಳಿ ಅವರ ಆಶೀರ್ವಾದ ಇದೆ ಮತ್ತು ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಗಿದ್ದಕ್ಕೆ ಶ್ರೀಕಾಂತ್ ಅವ್ರದ್ದು ಇದೆ. ಇದು ತುಂಬಾ ಆಮೇಲೆ ಭೀಮಾ ಸಲಗಕ್ಕಿಂತ ಭಿನ್ನವಾಗಿದೆ, ತುಂಬಾ ಭಿನ್ನವಾಗಿದೆ. ತುಂಬಾ ಮನುಷ್ಯತ್ವ, ಪ್ರೀತಿ, ಸ್ನೇಹದ ಆಳಕ್ಕಿಳಿದು ತೆಗೆದಂತಹ ಸಮಾಜದ ಎಲ್ಲಾ ಓರೆಕೋರೆಗಳ ನಡುವೆ ಒಂದು ಎಳೆಯನ್ನು ಹಿಡಿದು ಅದರಲ್ಲೂ ಒಂದು ಬ ಏನದು ಒಳ್ಳೆದನ್ನು ಹುಡುಕೋದಿದೆಯಲ್ಲ, ಅದು ತುಂಬಾ ಢಾಳಾಗಿ ಈ ಸಿನಿಮಾದಲ್ಲಿ ಇದೆ ನನ್ನ ಕಥೆಯ ಇದರಲ್ಲಿ ನೋಡೋದ್ರಿಂದ. ಆಮೇಲೆ ಒಬ್ಬ ನಟನಿಗಿರುವ ಕಾನ್ಫಿಡೆನ್ಸ್ ನಂಗೆ ಎಷ್ಟೋ ಸಲ ಆಶ್ಚರ್ಯ ಹುಟ್ಟಿಸುತ್ತೆ ವಿಜಯ್ ಸರ್ ಬಗ್ಗೆ. ಎಷ್ಟು ಸುತ್ತಲೂ ಒಂದು ಇಪ್ಪತ್ತಿಪ್ಪತ್ತೈದು ಕ್ಯಾರೆಕ್ಟರ್ಸ್ಗಳನ್ನು ಸೃಷ್ಟಿಸಿ ಅದಕ್ಕೆಲ್ಲ ನಟರನ್ನು, ಒಳ್ಳೊಳ್ಳೆ ನಟರನ್ನ ತಂದು ಅಥವಾ ಯಾರನ್ನೇ ಕರೆಸಿದ್ರು ಅವ್ರ ಹತ್ರ ಕೆಲಸ ತೆಗೆಸಿ ಅವರ ಮಧ್ಯದಲ್ಲಿ ನಾನು ನಿಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಲ್ಲ, ಅದೇ ಒಂಥರದ ಗ್ರೇಟ್ನೆಸ್ ಅಂತ ಹೇಳ್ಬೋದು. Which is ಆಗ್ಲಿ, ಯಾಕಂದ್ರೆ ನನಗದು ಗೊತ್ತು ವೈಯಕ್ತಿಕವಾಗಿ ಅದು ಯಾರ ಎಲ್ಲೆಲ್ಲಿ ಇದಾಗತ್ತೆ ಅಂತೇಳಿ. ವಿನಯ್ ನಮ್ಮ ನಾಟಕ ತಂಡದ ಜೊತೆನೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದು ಸ್ಟಾರ್ಟಿಂಗ್ ಅಲ್ಲಿ. ಆ ಒಂದು ಸ್ಟೇಜ್ ಮೇಲೆ ನೀವು ನೋಡಿದಷ್ಟು ಚೆನ್ನಾಗಿ ಇನ್ನೂ ಸಿನಿಮಾದಲ್ಲಿ ನಾವು ನೋಡ್ಬೇಕು ಅನ್ನೋ ಆಸೆಗಳನ್ನ ಇಟ್ಕೊಂಡಿದ್ದೆ. ಗ್ರಾಮಾಯಣದಲ್ಲಿ ನಾನು ಒಟ್ಟಿಗೆ ಆಕ್ಟ್ ಮಾಡ್ಬೇಕಾದ್ರೆ ಕಂಡೆ. ಅದಾದ್ಮೇಲೆ ಪೋಸ್ಟರ್ ನೋಡಿದಾಗಲೇ ಸರ್ ಹೇಳಿದೆ, ಸರ್ ಅವತ್ತು ನಾವು ಹೇಳಿದೆ ಸರ್, ಅವತ್ತು ಇಡೀ ದಿವಸ ಸುಮ್ಮನೆ ಖುಷಿಯಾಗಿದ್ದೀನಿ ನಾನು ಪೋಸ್ಟರ್ ನೋಡ್ಕೊಂಡು, ಏನ್ ಚೆನ್ನಾಗಿದೆಯಲ್ಲ ಏನ್ ಚೆನ್ನಾಗಿದೆಯಲ್ಲ ಅಂತೇಳಿ. ಸೊ ಇಷ್ಟೆಲ್ಲ ಖುಷಿ ನಮ್ಗೆ ಅನಿಸ್ತಾ ಇರೋದಕ್ಕೆ ಸರ್ ಸುಮ್ಮನೆ thanks ಹೇಳಿದ್ರೆ ಸಣ್ಣ ಪದ ಆಗುತ್ತೆ. ನನ್ನಿ ಸರ್, thanks ಅಷ್ಟೇ.
ಇವತ್ತು ನಾನು ನಮ್ಮ ವಿಜಯ ನೋಡ್ಬೇಕಾದ್ರೆ ನನಗೇನು ಅನ್ನಿಸ್ತದೆ ಅಂದರೆ, Kannada ಚಿತ್ರರಂಗಕ್ಕೆ ಸ್ಪಂದನ ರಮ್ಯನ ಏನು ಬಂದು ಅಂತ ನಾನು ರಿಯಲಿ ಮತ್ತೊಮ್ಮೆ ರಮ್ಯ ಅಂತ ನಾನು ಕೇಳ್ತೀನಿ. Kannada ಚಿತ್ರರಂಗದಲ್ಲಿ ಹದಿನೈದು ವರ್ಷ ಮಿನಿಮಮ್ ಆರೋಗ್ಯ ಗ್ಯಾರಂಟಿ ಆಲ್ the best.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಎಲ್ರಿಗೂ ನಮಸ್ಕಾರ. ಇತ್ತೀಚೆಗಷ್ಟೇ ನಿಮ್ಮೆಲ್ಲ ಭೇಟಿಯಾಗಿದ್ದೆ. ಆಮ್, ಇವತ್ತು ನಾವೆಲ್ಲರೂ ಸೇರಿರೋದು ಸಿಟಿ ಲೈಟ್ಸ್ ಚಿತ್ರದ ಮುಹೂರ್ತ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನಾವು ಪ್ರತಿ ಸರಿ ಮಾಸ್ತಿ ಅಣ್ಣ ಸ್ಟೇಜ್ ಮೇಲೆ ಕರೆದಾಗ ಎಲ್ಲರೂ ಹೇಳ್ತಾ ಇರ್ತಾರೆ, ನೀವು ಮಾಧ್ಯಮದವರು ಬರೀತಾ ಇರ್ತೀರಾ, ಮಾಸ್ತಿ Karnataka ಕನ್ನಡದ ಆಸ್ತಿ ಅಂತ. ವಿಜಯಣ್ಣ ಅದಕ್ಕಿಂತ ಜಾಸ್ತಿ. ಇವರಿಬ್ರು ಸೇರ್ಕೊಂಡು ಕನ್ನಡಕ್ಕೆ ವಿನಯ್ ರಾಜ್ಕುಮಾರ್ ಮತ್ತು ಮೋನಿಶಾ ಅವ್ರನ್ನ ಆಸ್ತಿಯಾಗಿ ಖಂಡಿತ ಮಾಡೇ ಮಾಡ್ತಾರೆ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರು ಇವಾಗ ಯಾವ ರೀತಿ ಸಬ್ಜೆಕ್ಟ್ಸ್ ತಗೊಂತಾರೆ ಮತ್ತೆ ಅವ್ರ ತಲೆಯಲ್ಲಿ ಯಾವ ತರ ಓಡ್ತಾ ಇರುತ್ತೆ ಅಂತ ನಾನು ಒಂದು ಎಂಟು ತಿಂಗಳಿಂದ ಅವ್ರ ಜೊತೆ ಜರ್ನಿ ಮಾಡಿರೋದ್ರಿಂದ ನನಗೆ ಗೊತ್ತಾಗ್ತಾ ಇದೆ. ಅವರೊಂದು ಸಣ್ಣ ವಿಷಯ, ಸೆನ್ಸಿಟಿವ್ ವಿಷಯನ ಜನಕ್ಕೆ ಹೇಗ್ ತಲುಪಿಸ್ಬೇಕು ಅನ್ನೋ ಕಲೆನ ಆ, ಏನಂತಾರೆ ಅದನ್ನ ಆ, ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಇವತ್ತಿನ ಯೂತ್ ಪಲ್ಸ್ನ. ಸೊ ನಾನು ಖಂಡಿತ ನಿಮ್ಗೆ ಹೇಳ್ತಾ ಇದ್ದೀನಿ, ಸಿಟಿ ಲೈಟ್ಸ್ ವಿನಯ್ ರಾಜ್ಕುಮಾರ್ ಅವ್ರನ್ನ, ಮೋನಿಶ್ ಅವ್ರನ್ನ ನೀವು ಏನ್ ಅನ್ಕೊಂತ ಇದ್ದೀರೋ ಅದಕ್ಕಿಂತ next hundred times level different ಅಲ್ಲಿ ಮತ್ತೆ ಸೂಪರ್ ಆಗಿ ನಿಮ್ ಮುಂದೆ ಅವ್ರನ್ನ ತೋರಿಸ್ತಾರೆ ಅಂತ ಮಾತ್ರ ನಾನು ಪ್ರಾಮಿಸ್ ಮಾಡ್ತೀನಿ. ಯಾಕಂದ್ರೆ ಅವ್ರು ನನ್ನ ಕೆಲವೊಂದು ಸಿಟಿ ಲೈಟ್ಸ್ ಕೆಲವೊಂದಷ್ಟು ಅಂಶಗಳನ್ನ ಹತ್ರ ಶೇರ್ ಮಾಡ್ಕೊಂತಾ ಇದ್ರು. ಅದಾದ್ಮೇಲೆ Vinay Rajkumar sir, all the best. Monisha, all the best and welcome to industry. Vijay ಅಣ್ಣ, ಆಲ್ the best ಅಣ್ಣ. Thank you very much. Thank you.
ನಮಸ್ಕಾರ. ಏನು ಹೇಳೋದು, ವಿಜಯ್ ಸರ್ದು, ಮಾಸಿ ಸರ್ದು, ನಮ್ಮ ಶಿವಸೇನ ಸರ್ದು, ಚರಣ್ ಸರ್ದು, ನಾಲ್ಕು ಜನ ಇನ್ನೊಂದು ಹ್ಯಾಟ್ರಿಕ್ ಆಗಲಿ. ಮನೀಶ್ ಅವರಿಗೆ welcome to industry. And Vinay ಅವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸ್ಪೆಷಲಿ ಪೋಸ್ಟರ್ ಅಂತೂ ಅದ್ಭುತವಾಗಿದೆ. ಸಿನಿಮಾ ಕೂಡ ಅದಕ್ಕಿಂತ ಚೆನ್ನಾಗಿದೆ ಅಂತ ಅನ್ಕೋತೀನಿ. And all the best. Thanks. Thank you sir. Yes sir. ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ವಿಜಯ್ ಸರ್ ಅಂದ್ರೆ ನನಗೆ ಖುಷಿ, ಟು ಬಿ ಆನೆಸ್ಟ್. ಆ್ಯಂಡ್ ಅದರಲ್ಲೂ ಸಿಟಿ ಲೈಟ್ಸ್ ಅಲ್ಲಿ ಇವಾಗ ಬರ್ತಿರೋದು ತುಂಬ ಏನಂತಾರೆ, ಒಂದು ಹೋಪ್ ಅಂತ ಹೇಳ್ಬೋದು ಸಿಟಿ ಲೈಟ್ಸ್ ರಿಲೀಸ್ ಅಲ್ಲಿ. And thank you sir, and all the best. Of course this is another the best project, ಮಜಾ ಆಗುತ್ತೆ. ಆ್ಯಂಡ್ ಇನ್ನೊಂದು ಒಂದು ಸರ್
So, yes, uh, all the best, City Lights team, Vinay and Monisha, all the best, all the best. Thank you so much. Much love, much love, much love, peace.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.